ಎಲ್ರಿಗೂ ತುಂಬಾ ಇಷ್ಟ ಆಗ್ತದೆ. ಆ್ಯಂಡ್ ಪರ್ಸ್ನಲಿ ನಿಮಗೆ ಮೂವಿ ಎಷ್ಟು ಇಷ್ಟ ಆಯಿತು?
ಆ, ನಾನು ಒಂದು ಬಾಲಕಲಾವಿದೆಯಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು. ಸೊ ನಾನು ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಮೇಲೆ ನಾನು ನೋಡ್ಕೊಂಡಾಗ ಆ ಎಕ್ಸೈಟ್ಮೆಂಟ್ ಇರುತ್ತೆ ಗೊತ್ತಾ, ಅದು ಆ ಮಕ್ಕಳನ್ನಲ್ಲಿ ನಾನು ನೋಡಿದೆ. ಆ್ಯಂಡ್ ತುಂಬ ಮುಗ್ಧವಾಗಿರುವಂಥ ಒಂದು ಹೃದಯಗಳು, ಏನೂ ಒಂದು ಕಲ್ಮಶ ಇರಲ್ಲ. ಆ್ಯಂಡ್ ತುಂಬಾ ಒಂದು ಮೆಸೇಜ್ ಓರಿಯೆಂಟೆಡ್, ಸಹಜವಾಗಿ ತಗೊಂಡು ಹೋಗಿದ್ದಾರೆ. ಏನು ಜಾಸ್ತಿ ವಾವ್ ಅಂತ ಲೈಟಿಂಗ್ಸ್ಗಳು ಮಾಡದೆ ಅಥವಾ ತುಂಬ ಒಂಥರ ಆ, ಬೇಕು ಅಂತ ಅನ್ವಾಂಟೆಡ್ ಕಾಮಿಡಿಗಳನ್ನ ಎಲ್ಲೂ ಯೂಸ್ ಮಾಡದೆ ಅಥವಾ ಎಲ್ಲೋ ತುರುಕದಂಗೆ ಸಾಂಗ್ಗಳನ್ನ ಯೂಸ್ ಮಾಡದೆ, ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಆ್ಯಂಡ್ ಎಲ್ಲದಕ್ಕಿಂತ ವಿಶೇಷವಾಗಿ ಒಂದು ಹಳ್ಳಿ ಮುಗ್ಧತೆ ಹೇಗಿರುತ್ತೆ ಆ್ಯಂಡ್ ಆ ಒಂದು ಟೆಕ್ನಾಲಜಿ ಅವ್ರಿಗೇನೂ ಗೊತ್ತಿಲ್ಲ. ಒಂದು ತಂದೆ ಒಂದು ಹಸು ತಗೊಳಕ್ಕೆ ಇಟ್ಕೊಂಡಂಥ ದುಡ್ಡನ್ನ ಮಗ ಕೇಳ್ದಾನಲ್ಲ ಅಂತ ಒಂದು ಆ ಮುಗ್ಧತೆಗೆ, because ಬೆಂಗಳೂರಲ್ಲಿ ಅಂದ್ರೆ ಅವ್ನು ಏನಾದ್ರು ಮಾಡ್ಕೊಳ್ಳಿ ಅಂತ ಅಷ್ಟು ಕೇರ್ ಮಾಡ್ತಿರಲಿಲ್ಲ. ಆದ್ರೆ ಹಳ್ಳಿನಲ್ಲಿ ಮಗ ಚೆನ್ನಾಗಿರ್ಬೇಕು ಅಂತ ಹೇಳಿ ಅವನಿಗೋಸ್ಕರ ಒಂದು ಫೋನ್ ತೆಕ್ಕೊಟ್ಟು ಅದರಿಂದ ಏನೋ ಒಂಥರ ಆ, ಗೊತ್ತೋ ಗೊತ್ತಿಲ್ದನೋ ಒಳ್ಳೇದಾಗಿ ಅದು ಆ the way how they create ಅಲ್ಲ. ಫಸ್ಟ್ ಆಫ್ ಆಲ್ ಅಪೂರ್ವಾಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. Because ನಾವ್ ಎಷ್ಟೊಂದ್ ಜನ ನಿರ್ದೇಶಕರ ಜೊತೆ ಕೆಲಸ ಮಾಡಿರ್ತೀವಿ, ಆದ್ರೆ ಕಲಾವಿದೆಯಾಗಿ ಇಂಡಸ್ಟ್ರಿಗೆ ಒಂದು ನಿ- ನಿರ್ದೇಶಕಿ ಅನ್ನೋ ಪಟ್ಟ ತುಂಬಾನೇ ತುಂಬಾನೇ ದೊಡ್ಡ ಪಟ್ಟ. ಅದನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೇಕು. ಆ್ಯಂಡ್ ಕನ್ನಡದವರಾಗಿ ಅಥವಾ ನಮ್ಮ ಒಂದು ವೀಕ್ಷಕರಾಗಲಿ ಏನಂತ ಹೇಳಿದ್ರೆ, ಇಂಥ ಸಿನಿಮಾಗಳನ್ನ ಮಕ್ಕಳಿಗೆ ದಯವಿಟ್ಟು ತೋರಿಸಿದ್ರೆ ಇನ್ನೊಂದಷ್ಟು ಮೋಟಿವೇಟ್ ಆಗುತ್ತೆ. ಹಾಗೆ ಎಷ್ಟೊಂದು ಜನ ಲೇಡಿ ಟೆಕ್ನಿಷಿಯನ್ಸ್ ಬರಕ್ಕೆ ಕೂಡ ಇಷ್ಟ ಆಗುತ್ತೆ. Because ಕೈವಾದಲ್ಲೂ ಕೂಡ lady D O P and ಇವಾಗ lady director.
Devu
So I think ಹೆಣ್ಮಕ್ಳು ಯಾವ್ದ್ರಲ್ಲೂ ಒಂದು ಕಡಿಮೆ ಇಲ್ಲ, ಅವ್ರಿಗೆ ಒಂದು ಸ್ಥಾನ ಬೇಕು, ಅವ್ರಿಗೆ ಒಂದು ನೆಲೆ ಬೇಕು. They they can definitely prove it. So next ಇನ್ನ ಹಾಗೆ ಪ್ರೊಡಕ್ಷನ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಹೆಣ್ಮಕ್ಳು ಖಂಡಿತವಾಗ್ಲೂ ಬರ್ತಾರೆ. ಬಂದಾಗ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. Because ಮನೇನೂ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ಒಂದು yes, they have proved it as well.
even they have proved it.
Because Kaiva ಅಂತ ದೊಡ್ಡ ಕಮರ್ಷಿಯಲ್ ಸಿನಿಮಾನೇ ಲೇಡಿ ಡೈರೆಕ್ಟ್ ಪ್ರೊಡಕ್ಷನ್ ಸಾರಿ ಶ್ವೇತಾ ಅವರು ಡಿ ಒ ಪಿ ಮಾಡಿದ್ದಾರೆ.
ಹೌದು, ಶ್ವೇತಾ.
Why can't we do? We need one platform to prove our self, we need one support to prove our self. So ಈ ಥರ ಸಿನಿಮಾಗಳು ಇನ್ಸ್ಪೈರ್ ಆಗುತ್ತೆ, ಇನ್ನೊಂದಷ್ಟು ಜನ ಹೆಣ್ಮಕ್ಳಿಗೆ ಫೆದರ್ ಫೆದರ್ ಕೊಟ್ಟಂಗಾಗತ್ತೆ. ಸೊ I think ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅಪೂರ್ವ ಹಾಗೂ ಇಡೀ ತಂಡಕ್ಕೆ ಹಾಗೂ ಮಕ್ಕಳಿಗೆ especially they have done a phem phenomenal job ಅಂತ ಹೇಳ್ಬೋದು. ತುಂಬಾ ಕ್ಯೂಟ್ ಆಗಿ ಏನೂ ಮೇಕಪ್ ಇಲ್ಲದೆ, ಅವ್ರು ಯಾವುದು ಅನ್ವಾಂಟೆಡ್ ಡೈಲಾಗ್ಸ್ಗಳಿಲ್ಲದೆ ತುಂಬ ಮುಗ್ಧವಾಗಿ ಮಾಡಿದ್ದಾರೆ. ಯಾರೂ ದೊಡ್ಡ ದೊಡ್ಡ ಕಮರ್ಷಿಯಲ್ಸ್ ಕಲಾವಿದರಿಲ್ಲ ಅಂದ್ರೂ ತುಂಬ ಸಹಜವಾಗಿ ನಡ್ಕೊಂಡು ಹೋಗಿದೆ ಸಿನಿಮಾ. ಸೊ ಓ ನನ್ನ ಚೇತನಾಗೆ ಒಳ್ಳೇದಾಗ್ಲಿ, ಆಲ್ the very best ಅಂತ ಹೇಳ್ತೀನಿ. ಎಸ್,
ಹಾಗೆ ಸಿನಿಮಾ ನೋಡ್ತಾ ನೀವು ಸಿನಿಮಾ ಮಾಡಿದ್ದು, ನಿಮ್ಮ ಆ್ಯಕ್ಟಿಂಗ್ ಡೇಸ್, ಆ ಶೂಟಿಂಗ್ ಡೇಸ್ ಇದೆಲ್ಲ ನೆನಪಾಯ್ತಾ?
ಹಾ ಹೌದು, ಎಸ್, ಖಂಡಿತವಾಗ್ಲೂ ಹೌದು. ಆ ನೋ ನಾನು ಆ ಮಕ್ಕಳ ನನ್ನ ಚೇತು ಕ್ಯಾರೆಕ್ಟರ್ ಮಾಡಿ ನನ್ನ ಪಕ್ಕನೇ ಕೂತ್ಕೊಂಡಿದ್ದ. ಆ, ಕೇಳ್ತಾ ಇದ್ದೆ ಎಷ್ಟು ದಿನ ಶೂಟಿಂಗ್ ಆಯ್ತು, ಎಲ್ಲೆಲ್ಲಿ ಶೂಟಿಂಗ್ ಆಯ್ತು, ಎಷ್ಟು ತಿಂಗಳು ಶೂಟಿಂಗ್ ಆಯ್ತು ಅಂತ ಹೇಳಿ. ನಾವು ಶೂಟಿಂಗೋಸ್ಕರ ಅಂತಾನೆ ತಿಂಗಳಾನುಗಟ್ಟಲೆ ನಾವು ರಜಾ ಹಾಕಿ ನಾವು ಸಕಲೇಶ್ಪುರದಲ್ಲ ನಮಗೆ ಕೊಡ್ತಾ ಇದ್ರು. ಆ, ಬ- ನಾವೆಲ್ಲ ಇದ್ಬಿಡ್ತಾ ಇದ್ವಿ. ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಬೇಜಾರಾಗ್ತಾ ಇತ್ತು ನಮಗೆ. ಸ್ಕೂಲ್ ಹೋದ್ರೆ ಏನೋ ಒಂದು ಸೆಲೆಬ್ರಿಟಿ ಫೀಲು ನಮಗೆ, ಓ ನಮ್ಗೆ ಏನೋ ಬಂದು ನಮ್ಮ ಹತ್ರ ಮಾತಾಡಿಸ್ತಾರಲ್ಲ ಅಂತ. ಸಿ ಆ ಆ ಒಂದು ಫಸ್ಟ್ ಟೈಮ್ ನಮ್ಮ ಸ್ಕ್ರೀನ್ ನೋಡ್ಕೊಳ್ಳೋದಿದೆ ಗೊತ್ತಾ, ಆ ಒಂದು ಮೆಮರೀಸ್ನ, ಫಸ್ಟ್ ಅಟೆಂಪ್ಟ್ನ ನಿಜವಾಗ್ಲೂ ಯಾರು ಅದನ್ನ ವಾಪಸ್ ಎಷ್ಟೇ ಕೋಟಿ ಕೊಟ್ಟು ನಮಗೆ ಅದು ವಾಪಸ್ ಬರಲ್ಲ. I definitely recollected all my childhood memories. ನಾನು ಅದೇ ಥರ ಯೂನಿಫಾರ್ಮ್ ಹಾಕೊಂಡು ಶೂಟಿಂಗ್ ಮಾಡಿದ್ದು ಚಿಲಿಪಿಲಿ ಹಕ್ಕಿಗಳು ಅಂತ when I was fourth standard. So ನಾನು ನೈನ್ತ್ಗೆ ಹೀರೋಯಿನ್ ಆಗಿ ಬಂದಿದ್ದು. So journey was too fast but taught me very things. ನಾನು ಹೇಳೋದಿಷ್ಟೇ, ಹೆಣ್ಮಕ್ಳು ಧೈರ್ಯ ಧೈರ್ಯ ಮಾಡಿ ಮುಂದೆ ಬರಬೇಕು. ಇವಾಗ ಸಿ ಫಾರ್ ಎಕ್ಸಾಂಪಲ್ ನೀವು ಮೀಡಿಯಾದಲ್ಲಿದ್ದೀರಾ, ಮೀಡಿಯಾನು ತುಂಬ ದೊಡ್ಡ ದೊಡ್ಡ ಒಂದು ಸಮುದ್ರ ಇದ್ದಂಗೆ. ಅಲ್ಲಿ ನಾವು ಎದುರಿಸ್ಕೊಂಡು ಬರಬೇಕು ಅಂದರೆ ಚಾಲೆಂಜಸ್ನ ಫೇಸ್ ಮಾಡೇ ಮಾಡ್ತೀವಿ. ಎಲ್ಲೂ ಕುಗ್ಗಬಾರ್ದು, ನಾವು ಸಾಧನೆ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಎಸ್ಪೆಷಲಿ ಹೆಣ್ಮಕ್ಳಿಗೆ ಫೇಲ್ಯೂರ್ಸ್ ಜಾಸ್ತಿ ಬರ್ತಿರತ್ತೆ, but we are more strong, we are more emotional, we are strong, we have everything.
Strong.
So all the best for everyone. So ಎಲ್ಲ ಲೇಡಿ ಟೆಕ್ನಿಷಿಯನ್ಸ್ಗೆ welcome ಮಾಡ್ತಿದ್ದೀನಿ. ಧೈರ್ಯವಾಗಿ ಮುಂದೆ ಬನ್ನಿ, ನಮ್ಮಂಥವ್ರೆಲ್ಲರೂ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ.
Thank you, thank you so much.